ಹಾಯ್ ಸ್ನೇಹಿತರೆ, welcome back to my YouTube channel. ನಾನೇ ಮನೆ ಮಗಳು ಚಾಂದಿನಿ ಶಿವಕುಮಾರ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಮ್ಮ ವಿಡಿಯೋ ಬಂದು ಫ್ರೂಟ್ ಕಸ್ಟರ್ಡ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡೆ, ಒಂದು ಬಾಣಲೆ ಇಟ್ಟು ಒಂದು ಬಾಣಲೆಗೆ ಒಂದು ಲೋಟ ಹಾಲದಷ್ಟು ತೊಗೋತಾ ಇದ್ದೀನಿ. ನಾನು ಒಂದು ಲೋಟ ಹಾಲು ತೊಗೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ತೊಗೋಬೋದು, ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ. ಸೊ ಈಗ ಕಾಯ್ತಾ ಇರುವಾಗಲೇ ಸೌಟನ್ನ ಆಡಿಸ್ತಾನೇ ಇರಬೇಕು, ಯಾಕಂದರೆ ತಳ ಹಿಡಿಬಾರ್ದು, ಅದಕ್ಕೋಸ್ಕರ. ನಾನಿಲ್ಲಿ ವೆನಿಲಾ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವ ಫ್ಲೇವರ್ ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿರುವಂಥ ವೆನಿಲಾ ಕಸ್ಟರ್ಡ್ ಪೌಡರ್ ಇದೆ ನೋಡಿ. ನಾನಿದನ್ನು 2 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಗಂಟಿಲ್ಲದೆ ಇರೋ ರೀತಿ ಹಾಲನ್ನೇ ಹಾಕ್ಕೊಂಡು ಕಲಿಸ್ಕೋಬೇಕು, ವಾಟರ್ನ ಹಾಕ್ಕೋಬಾರ್ದು. ನೋಡಿ, ಈಗ ನಾನು ಹಾಲನ್ನು ಹಾಕ್ಕೊಂಡು ಕ್ಲೀನಾಗಿ ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೊತಾ ಇದ್ದೀನಿ. ಈ ಪ್ರಮಾಣದಲ್ಲಿ ಕಲಿಸ್ಕೋಬೇಕು. ಈಗ ಇದನ್ನು ಕಾಯ್ತಿರುವಂಥ ಹಾಲಿಗೆ ತಿರಿತಾ ತಿರಿತಾನೆ ಆ್ಯಡ್ ಮಾಡ್ಕೋಬೇಕು. ನೋಡ್ಬೋದು ನೀವು, ಇದು ಈ ಕಸ್ಟರ್ಡ್ ಪೌಡರ್ನ ಹಾಕ್ತಾ ಇದ್ದ ಹಾಗಲೇ ಎಷ್ಟು ಗಟ್ಟಿಯಾಗುತ್ತೆ ಹಾಲು ಅಂತ. ಒಂದೆರಡು ಸೆಕೆಂಡಲ್ಲೇ ತುಂಬಾ ಗಟ್ಟಿಯಾಗುತ್ತೆ ನೋಡಿ ಬೇಕಾದರೆ ನೋಡಿ. ಈಗ ನಾನು ಇದಕ್ಕೆ 1 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಈ ಮಾಡ್ತಾರೋ ಮಧ್ಯದಲ್ಲಿ ನನ್ನ ಮಗ ಅಂತೂ ತುಂಬಾ ತುಂಟಾಟ ಮಾಡ್ತಿದ್ದ, ಎತ್ಕೋ ಅಂತ. ಸೊ ಅದಕ್ಕೋಸ್ಕರ ಅವನಿಗೆ ಫ್ರೂಟ್ಸ್ ಹಾಕ್ಕೊಟ್ಟಿದ್ದೀನಿ. ಅವ್ನು ಯಾವ ಫ್ರೂಟ್ಸು ತಿಂತಲ್ಲ, ಬರೀ ತಿಂತಾ ಇರೋದೆ ದಾಳಿಂಬೆ ಹಣ್ಣು. ನೋಡ್ಬೋದು ಬೇಕಾದರೆ ನೀವು. ಈಗ ಬನ್ನಿ, ಕಸ್ಟರ್ಡ್ ರೆಡಿಯಾಗಿದೆ. ಈಗ ಇದನ್ನು ನನ್ನ ತಂಗಿ ಬೇಗ ತಿನ್ನಬೇಕು, ಅವಳಿಗೆ ಆನ್ಲೈನ್ ಕ್ಲಾಸ್ ಶುರು ಆಗುತ್ತೆ ಅಂತ ಫ್ಯಾನ್ ಕೆಳಗಡೆ ಇಟ್ಟು ಆರಿಸ್ತಾ ಇದ್ದಾಳೆ ನೋಡಿ, ಬುದ್ಧಿವಂತೆ. ನಾನಿದಕ್ಕೆ ಬಾಳೆಹಣ್ಣು, ಪಪ್ಪಾಯ, ಆ್ಯಪಲ್ ಮತ್ತು ಪ್ರೊಮೊಗ್ರೆನೇಟ್ ಇಷ್ಟನ್ನು ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಯೂಸ್ ಮಾಡ್ಬೋದು. ಈಗ ನಾನು ಮೊದಲಿಗೆ ಒಂದು ಬೌಲ್ಗೆ ಬಾಳೆಹಣ್ಣು, ಆ್ಯಪಲ್, ನಂತರ ಪಪಾಯ ಮನೇಲಿ ಇತ್ತು, ಸೊ ಅದಕ್ಕೋಸ್ಕರ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಸೊ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟು ದಾಳಿಂಬೆ ಹಣ್ಣು ಎಷ್ಟನ್ನ ಹಾಕ್ಕೊಂಡು ಇದ್ರ ಜೊತೆಗೆ ರೆಡಿಯಾಗಿರುವಂಥ ಕಸ್ಟರ್ಡ್ ಮಿಶ್ರಣವನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇದಕ್ಕೆ ಡ್ರೈ ಫ್ರೂಟ್ಸ್ನು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ನಾನು ಸರ್ವ್ ಮಾಡ್ಕೋತೀನಿ. ಮೊದಲಿಗೆ ನನ್ನ ಮಗನ ಕೊಟ್ಟರು, ಅವನ ರಿಯಾಕ್ಷನ್ ನೋಡೋಣ.
ನಿಮ್ಮನೇಲಿ ಒಂದು ಸಲ ಮಾಡಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಯಮ್ಮಿಯಾಗಿದೆ. ಈ ಕೌಶಿ ಕೊಡ್ತಾ ಇದ್ದೀನಿ, ಅವನಿಗೆ ತುಂಬ ಖುಷಿ ಆಗ್ತದೆ ಈಗ ಅದನ್ನು ನೋಡಿ ಫ್ರೂಟ್ಸ್ನ. ಅವ್ನು ಯಾವುದಕ್ಕೂ ಕೈ ಹಾಕಲ್ಲ, ದಾಳಿಂಬೆ ಹಣ್ಣಿಗೆ ನೋಡ್ಕೊಳ್ಳಿ ಬೇಕಾದರೆ. ನೋಡಿದ್ರಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.